ಕನ್ನಡದ ರಾಜರಿಗಿದ್ದಂಥ ಒಂದು ಬಿರುದನ್ನು ಅವನು ಶುರು ಮಾಡ್ತಾನಲ್ಲಿ. ಅದೇನು ಅಂದರೆ ಪರನಾರಿ ಸಹೋದರ ಅಂತ. ಇದು ಕರ್ನಾಟಕದ ಅರಸರಿಗಿದ್ದಂಥ ಬಿರುದು, ಬೇರೆ ಅರಸರಿಗೆ ಬೇರೆ ರಾಜರಿಗೆ ಇದ್ದಂಥ ಈ ಬಿರುದುಗಳು ಇತ್ತೋ ಇಲ್ಲ ಗೊತ್ತಿಲ್ಲ. ಸೊ ಯಾವತ್ತೂ ಕೂಡ ಯಾವ ಹೆಂಗಸಿಗೂ ಕೂಡ ಅವಮಾನ ಮಾಡದೆ ಬರ್ತಾ ಇದ್ದಂಥ ಒಂದು ಸೈನ್ಯ ಅಂದರೆ ನಮ್ಮ ಕರ್ನಾಟಕ ಸೈನ್ಯ, ಕನ್ನಡ ಸೈನ್ಯ. ಅದು ಇವು ಇಸ್ಲಾಂ ಒಂದು ಆಕ್ರಮಣ ಆದಂಥ ಸನ್ನಿವೇಶದಲ್ಲಿ ನಡೀಬೋದಾದಂಥ ಅತ್ಯಾಚಾರ ಅನಾಚಾರಗಳೇನಿದೆ ಅದರಿಂದ ಇವು ದೂರವಾಗಿದ್ದರು ಅಂತ. ರಾಷ್ಟ್ರಕೂಟ ಕೃಷ್ಣ ಅವನು ಯುದ್ಧಕ್ಕೆ ಹೋದಂಥ ಸನ್ನಿವೇಶದಲ್ಲಿ, ಅಲ್ಲೆಲ್ಲ ಗೆದ್ದಂಥ ಸನ್ನಿವೇಶದಲ್ಲಿ ಕನ್ನಡದಲ್ಲಿ ಶಾಸನ ಹಾಕ್ಸಿದ್ದಾನೆ ಅವನು. ಪುಲಕೇಶಿ ಕಾಲದಲ್ಲಿ ಆರಂಭವಾದಂಥ ಒಂದು ಕರ್ನಾಟಕ, ಬೃಹತ್ ಕರ್ನಾಟಕ ಏನಿದೆ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಮೂರು ಮಹಾರಾಷ್ಟ್ರಗಳನ್ನು ಆಳ್ತೀವಿ ಅಂತ ಹೇಳ್ತಾ ಇದ್ದಾನೆ ಅವನು.
ಸರ್, ಅದಾಗೆ ಚಾಳುಕ್ಯರ ಹತ್ರ ಇದ್ವಿ, ಅವ್ರ ಶಾಸನಗಳ ಬಗ್ಗೆ ಮಾತಾಡಿಕೊಂಡು
ಚಾಳುಕ್ಯರ ಶಾಸನಗಳಲ್ಲಿ ಭಾಳ ಮುಖ್ಯವಾಗಿ ಬರ್ತಕ್ಕಂಥದ್ದು ಅಂದರೆ ನೋಡಿ, ಐಹೊಳೆ ಶಾಸನ, ಶಿಲಾಶಾಸನ. ನೀವು ನೋಡಿ, ಐಹೊಳೆ ಶಿಲಾಶಾಸನ ಬರೆಸಿರ್ತಕ್ಕಂಥದ್ದು ಕನ್ನಡ ಲಿಪಿ ಬಳಸಿ. ಏಕೆಂದರೆ ಆ ಕಾಲಕ್ಕಾಗಲೇ ಹಲ್ಮಿಡಿ ಲಿಪಿಗೆ ಏನು ಬಳಸಿದ್ವಿ ಕನ್ನಡ ಲಿಪಿ, ಆ ಕನ್ನಡ ಲಿಪಿಯನ್ನೇ ಅವರು ಕೂಡ ಬಳಸ್ತಾರೆ, ಅದನ್ನು ಕಂಟಿನ್ಯೂ ಮಾಡಿದ್ದಾರೆ.
ಕಂಟಿನ್ಯೂ ಆಗಿದೆ.
ಅಲ್ಲಿಂದ ಆಚೆಗೆ ಕರ್ನಾಟಕದಲ್ಲಿ ಬರವಣಿಗೆ ಆದಂಥ ಎಲ್ಲ ಸಂಸ್ಕೃತ ಶಾಸನಗಳು ಕನ್ನಡ ಲಿಪಿಯಲ್ಲೇ ಬಳಕೆ ಆಗಿರ್ತಕ್ಕಂಥದ್ದು.
ಹ್ಮ್
ಇಲ್ಲಿನ ದಕ್ಷಿಣದ ಕನ್ನಡದ ಲಿಪಿ ಏನಿದೆ, ದಕ್ಷಿಣ ಭಾರತದಲ್ಲಿ ಬಳಕೆ ಇರತಕ್ಕಂಥ ಲಿಪಿ ಏನಿದೆಯೋ ಕನ್ನಡ ಲಿಪಿ, ಅದರಲ್ಲೇ ಬರೆದಿರ್ತಕ್ಕಂಥದ್ದು, ಮುಂದೆ ಬಳಸಿಲ್ಲ.
ಹ್ಮ್
ಒಂದು ಸಾರಿ ಏನು ಮಾಡಿದ್ರು, ಈ ಮೈಗ್ರೇಷನ್ ಇತ್ತು ಭಾಳ, ವಲಸೆ ಅನ್ನೋದು ಭಾಳ ಹಿಂದಿನಿಂದ ಇತ್ತದು.
ಹ್ಮ್ ಹ್ಮ್
ಆ ವಲಸಿಗರು ಬಂದಾಗ ಮಾತ್ರ ಮತ್ತೆ ಆ ಲಿಪಿಲಿ ಬಳಸ್ಕೊಂಡಿದ್ದಾರೆ ಅವರು. ಈಗ ನಿಮಗೆ ಪಟ್ಟದಕಲ್ಲಲ್ಲಿ ಒಂದು ಸ್ತಂಭ ಶಾಸನ ಬರುತ್ತೆ.
ಹ್ಮ್ ಹ್ಮ್
ಪಟ್ಟದಕಲ್ಲಲ್ಲಿ ಆ ಮೂರು ದೇವಸ್ಥಾನಗಳ ಮಧ್ಯೆ ಒಂದು ಕಲ್ಲು, ಒಂದು ಸ್ತಂಭ ಶಾಸನ ಇದೆ.
ಹ್ಮ್
ನಾಲ್ಕು ಮುಖದಲ್ಲಿ ಕನ್ನಡ ಲಿಪಿಯಲ್ಲಿ ಬರೆದಿದ್ದಾನೆ ಒಂದು ಶಾಸನನ.
ಹ್ಮ್
ಅದೇ ಶಾಸನನ ನಾಗರಿ ಲಿಪಿಯಲ್ಲಿ ಇನ್ನಾಲ್ಕು ಮುಖದಲ್ಲಿ ಬರೆದವನೆ.
ಓಕೆ, ವಿಷಯ.
ಒಂದೇ ಲಿಪಿ, ಒಂದೇ ಕಂಟೆಂಟು, ವಿಷಯ ಒಂದೇ, ಲೈನ್ಗಳು ಒಂದೇ, ಅವೇ ಭಾಷೆನೂ ಅದೇ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಕಡೆ ನಾಗರಿ ಲಿಪಿಯಲ್ಲಿ ಬರೆದವನು ಉತ್ತರ ನಾಗರಿ ಲಿಪಿಯಲ್ಲಿ, ಇನ್ನೊಂದು ಕಡೆ ಕನ್ನಡ ಲಿಪಿಯಲ್ಲಿ ಬರೆದ.
ಓಕೆ ಓಕೆ
ಅಂದರೆ ಆ ಕಾಲಕ್ಕಾಗಲೇ ಲಿಪಿಗಳು ವ್ಯತ್ಯಾಸ ಆಗಿಬಿಟ್ಟಿತ್ತು. ಉತ್ತರ ಮತ್ತು ದಕ್ಷಿಣ ಎಂಬತಕ್ಕಂಥ ಲಿಪಿಗಳ ವ್ಯತ್ಯಾಸ ಆಗ್ಬಿಟ್ಟಿತ್ತು.
ಸಂಚಾರಗಳು ಶುರುವಾಗಿತ್ತು ಅನ್ಸುತ್ತೆ, ಬಂದವ್ರಿಗೂ ಅರ್ಥ ಆಗಲಿ ಅನ್ನೋ ಥರ.
ಸಂಚಾರಗಳು ಬರ್ತಾಯಿತ್ತು. ಹೌದು, ಬಂದವ್ರಿಗೆ ಅರ್ಥವಾಗಲಿ ಅಂತ. ಅಲ್ಲಿಂದ ಗಂಗಾ ನದಿ ಕಡೆಯಿಂದ ಭಾಳ ಜನ ಬರ್ತಾಯಿದ್ರು, ವಾರಣಾಸಿ ಕಡೆಯಿಂದ ಬರ್ತಾಯಿದ್ರು.
ಅಲ್ಲಿ ಅವಾಗ ನಾಗರಿ.
ಹೌದು, ನಾಗರಿ ಬಳೆ ಇತ್ತು. ಅವ್ರೇನು ಬಂದರು ಇಲ್ಲಿ ಬರ್ಸಿದ್ರು ಅದನ್ನು.
ಹ್ಮ್ ಹ್ಮ್ ಹ್ಮ್
ಮತ್ತು ಅನೇಕ ಶಿಲ್ಪಿಗಳು ಬರ್ತಾರೆ ಆ ಕಾಲಕ್ಕೆ. ನೀವು ಅಜಂತ ಇದು ಯಾವುದು ನಮ್ಮ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಲ್ಲಿ ದೇವಸ್ಥಾನ ಕಟ್ಟಿದಂಥ ಅನೇಕ ಶಿಲ್ಪಿಗಳು ಉತ್ತರ ಭಾರತದವರು.
ಅಯ್ಯೋ. ಹ್ಮ್
ಅವರು ಬಂದ ಸನ್ನಿವೇಶದಲ್ಲಿ ಅವ್ರ ಹೆಸರು ಆ ಲಿಪಿಲೇ ಬರ್ಕೊಂಡವ್ರು ಅವರು.
ಹ್ಮ್ ಹ್ಮ್
ನಾಗರಿ ಲಿಪಿಲಿ ಬರ್ಕೊಂಡಿದ್ದಾರೆ ಅವರು, ಆ ಕಾಲ ನಾಗರಿ ಲಿಪಿ.
ಅವರ ಸಹಿನ.
ಹೌದು, ಹೆಸರನ್ನೇ ಬರ್ಕೊಂಡಿದ್ದಾರೆ, ಅವ್ರ ಹೆಸರನ್ನು ಬರ್ಕೊಂಡಿದ್ದಾರೆ.
ಹ್ಮ್ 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 ಎಲ್ಲಿ ಬರ್ದಿದ್ದಾರೆ ಸರ್?
ಇಲ್ಲಿ ಬಂದು
ಅಂದ್ರೆ ಅವ್ರು ಎಲ್ಲಿ ಶಿಲೆ ಕೆತ್ತಿದ್ದಾರೆ?
ಎಲ್ಲೆಲ್ಲಿ ಅವರು ದೇವಸ್ಥಾನ ಮಾಡಿದ್ದಾರೋ ಆ ದೇವಸ್ಥಾನ ಗೋಡೆಗಳ ಮೇಲೆ ಇದೆ ರೀ, ಇದೆ.
ಬಾದಾಮಿ ಐಹೊಳೆ ಪಟ್ಟದಕಲ್ಲಲ್ಲಿ ಅಲ್ಲೇ ಬರ್ದಿರೋದು
ನಾಗನಾಥ ದೇವಸ್ಥಾನದ ಮೇಲೆ ಇದೆ ನೋಡ್ರಿ.
ಸರ್. ಅದೇ ಲಿಪಿಯ ಉಗಮದ ಬಗ್ಗೆ ಮಾತಾಡ್ಕೊಂಡು ಬಂದ್ವಿ.
ಚಾಳುಕ್ಯರ ಕಾಲಕ್ಕೆ ಬಂದ್ವಿ. ಕದಂಬರ ಸಂದರ್ಭ ಆದಮೇಲೆ ಚಾಳುಕ್ಯರದು ಲಿಪಿ ಮತ್ತು ಶಾಸನಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅದಾದಮೇಲೆ ಬಂದಂಥ ರಾಷ್ಟ್ರಕೂಟರ ಬಗ್ಗೆ ಶಾಸನಗಳು ಯಾವ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುವಂಥದ್ದು.
ರಾಷ್ಟ್ರಕೂಟರು ಅವರ ಅಂತ್ಯಕಾಲಕ್ಕೆ, ರಾಷ್ಟ್ರಕೂಟರ ಕೊನೆ ಕಾಲಕ್ಕೆ, ರಾಷ್ಟ್ರಕೂಟರು ಅವರ ಆರಿಜನ್ನು ಅವರು ಮೊದಲು ಲಟ್ಟಲೂರು ಪೂರ್ವರಾಧೀಶ್ವರ ಅಂತ ಹೇಳ್ಕೊಳ್ತಾರೆ.
ಹ್ಞೂ
ಏನು ಲಾಟೂರ್ ಅಂತಿದೆಯಲ್ಲ Maharashtra, ಆ ಮೂಲದವರು ಅವರು ಮೊಟ್ಟ ಮೊಟ್ಟ ಮೊದಲಿಗೆ.
ಹ್ಞೂ
ಮುಂದೆ ಅವರು ನಾವು 4-5 ಶಾಖೆಗಳಾಗುತ್ತೆ ಒಟ್ಟು.
ಹ್ಞೂ ಹ್ಞೂ
ಆ ಶಾಖೆಗಳಲ್ಲಿ ಒಂದು ಪ್ರಮುಖವಾದಂಥ ಶಾಖೆ ಮಳಖೇಡಲ್ಲಿ ಬಂದು ರಾಜ್ಯಭಾರ ಸ್ಥಾಪನೆ ಮಾಡ್ತಾನೆ.
ಹ್ಞೂ
ಸೊ ಅಲ್ಲಿಂದ ಆಚೆಗೆ ಅದು ರಾಷ್ಟ್ರಕೂಟರ ಪ್ರಬಲವಾದಂಥ ಒಂದು ಕೇಂದ್ರವಾಗುತ್ತೆ. ಇಡೀ ದಕ್ಷಿಣ ಭಾರತ ಒಂದೇ ಅಲ್ಲ, ಉತ್ತರ ಭಾರತಕ್ಕೂ ಅವರು ಪ್ರವೇಶಿಸ್ತಾರೆ. ಕೊನೆಯ ಕಾಲದಲ್ಲಿ ಮುಮ್ಮಡಿ ಕೃಷ್ಣನ ಕಾಲಕ್ಕೆ ಅವನ ರಾಜ್ಯ ಉತ್ತರದಲ್ಲಿ ಮಾಳವವನ್ನು ದಾಟಿ ಮುಂದಕ್ಕೆ ಹೋಗಿತ್ತು.
ಹ್ಞೂ
ಹತ್ತತ್ರ ಗಂಗಾ ನದಿ ಬಯಲುವರೆಗೂ ಇತ್ತದು.
ಹ್ಞೂ ಹ್ಞೂ
ದಕ್ಷಿಣದಲ್ಲಿ ಕಾವೇರಿ ನದಿ ಚಿದಂಬರಂವರೆಗೂ ಇತ್ತದು.
ಹ್ಞೂ ಹ್ಞೂ
ಚಿದಂಬರಂವರೆಗಿತ್ತು. ಒಂದು ಸಣ್ಣ ರಾಜ್ಯ ಅಲ್ಲ ಅದು. ನೀವು ಲೆಕ್ಕ ಕೊಟ್ಟರೆ ಇಡೀ ಮುಕ್ಕಾಲು ಭಾರತನೇ ಹೆಚ್ಚು ಕಮ್ಮಿ ಅವನ ಕಾಲಕ್ಕೆ ಸೇರಿತ್ತು. ಅಷ್ಟು ದೊಡ್ಡ ರಾಜ್ಯವನ್ನು ಆಳಿದವರು, ದೊಡ್ಡ ರಾಜ್ಯವನ್ನು ಆಳಿದವರು ಅವರು.
ಹೌದು, ತುಂಬ ದೊಡ್ಡ ಸಾಮ್ರಾಜ್ಯ.
ಅವ್ರ ಕಾಲಕ್ಕೆ ಈ ಶಾಸನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಾಹಿತ್ಯ, ಕನ್ನಡ ಶಾಸನಗಳಲ್ಲಿ ಸಾಹಿತ್ಯ ಕಾಣಿಸ್ಕೊಳ್ಳೋಕೆ ಶುರುವಾಯ್ತದು.
ಹ್ಞೂ
ಕಾರಣ ಇಷ್ಟೇ, ಸೊ ಅನೇಕ ಪಂಡಿತರು ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬರೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಅನೇಕ ಪಂಡಿತರು ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ವಲಸೆ ಬರೋಕ್ಕೆ ಶುರು ಮಾಡಿದ್ರು. ಬಂದು ಇಲ್ಲಿನ ಲ್ಯಾಂಗ್ವೇಜನ್ನು ಇಲ್ಲಿಂದ ಇದನ್ನು ತಗೊಂಡು ಸೊ ಇಲ್ಲಿನವರೇ ಆಗಿ ಶಾಸನಗಳಲ್ಲಿ ಬರೆದ್ರು ಅವರು. ಅವ್ರು ಕಾವ್ಯಗಳನ್ನು ಬರೆಯೋಕ್ಕೆ ಹೋಗಲಿಲ್ಲ ಅವರು.
ಹ್ಞೂ ಹ್ಞೂ
ಇನ್ನೂ ಕನ್ನಡದಲ್ಲಿ ಕಾವ್ಯ ಶುರು ಆಗಿರಲಿಲ್ಲ ಅದು.
ಹ್ಞೂ
ಸೊ ಇಂಥ ಸನ್ನಿವೇಶದಲ್ಲಿ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯ ಭಾಳ ಪ್ರಮುಖವಾದದ್ದು. ಅವರ ಕೊನೆ ಕಾಲದಲ್ಲೇ ಇದಾಗಿದ್ದು. ಯಾರು ಇವರು ಪಂಪ ಬಂದಿದ್ದ ಅವ್ರ ಕಾಲಕ್ಕೆ, ಆಮೇಲೆ ರನ್ನ ಅವರೆಲ್ಲ ಬಂದಿದ್ದ ಅದಕ್ಕೆ ಹೆಚ್ಚು ಕಮ್ಮಿ ಅವೆಲ್ಲ ಒಂದು ಕಾಲದವು, ಅವೆಲ್ಲ ಒಂದು ಕಾಲಘಟ್ಟದವು, ರಾಷ್ಟ್ರಕೂಟರ ಕೊನೆ ಕಾಲದವು ಅವೆಲ್ಲ.
ಹೌದು. ಹೌದು.
ರಾಷ್ಟ್ರಕೂಟರ ಪಂಪ ಬಂದಿದ್ದು ರಾಷ್ಟ್ರಕೂಟರ ಕಾಲದಲ್ಲೇ. ಬಟ್ ಆದರೆ ಅವನು ಸಾಮಂತನಾಗಿದ್ದ, ಹರಿಕೇಸರಿ ಇದರಲ್ಲಿದ್ದರಿಂದ ಕವಿಚಕ್ರವರ್ತಿ ಅಂತ ಹೆಸರು ಬಿರುದು ಕೊಡೋಕ್ಕಾಗಲಿಲ್ಲ ಅವನಿಗೆ, ಪಂಪನಿಗೆ.
ಹ್ಞೂ ಹ್ಞೂ ಪಂಪನಿಗೆ,
ಅವನೇ ಹೇಳ್ಕೊಂಡಿದ್ದಾನೆ, ಪನ್ನಂ ಕೊಡೆ ಇವನಾದ
ರನ್ನನಿಗೆ ಕವಿ ಚಕ್ರವರ್ತಿ ಅಂತ.
ರನ್ನನಿಗೆ ಕವಿಚಕ್ರವರ್ತಿ ರನ್ನ ಇತ್ತದು, ಜನ್ನನಿಗೂ ಇರುತ್ತೆ. ಜನ್ನ ಹೇಳ್ಕೊಳ್ತೇನೆ ಆ ಮಾತನ್ನು, ನಾವು ಮೂವರು ಕೊಟ್ವಿ, ಅವನು ಕೊಡೋಕ್ಕಾಗಲಿಲ್ಲ ಇವನಿಗೆ ಅಂತ.
ಹ್ಞೂ
ಸೊ ಅದರಿಂದ ನಾವು ಈ ಭಾಳ ವಿಶಾಲವಾದಂಥ ಒಂದು ಸಾಮ್ರಾಜ್ಯ ಆದ್ದರಿಂದ ಇದು ಇವರಿಗೆ ಭಾಳ ಕನ್ನಡದ ಪ್ರೇಮಿಗಳಿವರು. ಯಾರು ಈ ರಾಷ್ಟ್ರಕೂಟ ರಾಜರು ಗುಜರಾತಲ್ಲಿ ಆಳ್ತಕ್ಕ ಸನ್ನಿವೇಶದಲ್ಲಿ ಗುಜರಾತಿನ ಶಾಸನಗಳಲ್ಲಿ ಕನ್ನಡದಲ್ಲಿ ಸಹಿ ಹಾಕಿದ್ದಾರೆ ಅವರು.
ಅಮೋಘ ವರ್ಷ. ಹ್ಞೂ ಹ್ಞೂ ಹ್ಞೂ
ತಮ್ಮ ಸಹಿಯನ್ನು ಧ್ರುವ ಎಂಬತಕ್ಕಂಥ ಬರೀಬೇಕಾದ್ರೆ ಕನ್ನಡದಲ್ಲಿ ಸಹಿ ಹಾಕೋಕೆ ಹೋಗಿದ್ದಾರೆ.
ಕನ್ನಡದಲ್ಲಿ.
ಅಲ್ಲಿನ ಒಂದು ಅಷ್ಟು ಅಲ್ಲಿನ ಕನ್ನಡದಲ್ಲಿ ಅಂದರೆ ಈ ಥರ ಕನ್ನಡಾಭಿಮಾನಿಗಳವರು ಯಾರು ರಾಷ್ಟ್ರಕೂಟರು.
ಹ್ಞೂ
ಅದಕ್ಕಿಂತ ಮುಖ್ಯವಾಗಿ ನಮಗೆ ಇದರಲ್ಲೊಂದು ಶಾಸನ ಸಿಕ್ಕಿದೆ. ಅದರಲ್ಲಿ ಸಾತ್ನಾ ಜಿಲ್ಲೆಯಲ್ಲಿ ಒಂದು ಶಾಸನ ಸಿಕ್ಕಿದೆ.
ಹ್ಞೂ
ಆ ಸಾತ್ನಾ ಜಿಲ್ಲೆಯಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನದಲ್ಲಿ ಆ ಇಡೀ ಕನ್ನಡ ಇಡೀ ಶಾಸನ ಕನ್ನಡದಲ್ಲಿದೆ.
ಹ್ಞೂ ಹ್ಞೂ
ಇಡೀ ಶಾಸನ ಕನ್ನಡದಲ್ಲಿರ್ತಕ್ಕಂಥದ್ದು ವಿಶೇಷ ಅದು. ಎಲ್ಲಿ ಮಧ್ಯಪ್ರದೇಶದಿಂದ ಆಚೆ ಗಂಗಾ ನದಿಗೆ ಒಂದು 3 ಗಂಟೆ ಪ್ರಯಾಣ ಅದು ಅಷ್ಟೇ. ಸೊ ಅಷ್ಟು ದೂರದಲ್ಲಿರ್ತಕ್ಕಂಥ ಒಂದು ಇದರಲ್ಲಿ ನಮಗೆ ಕನ್ನಡದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಒಂದು ವಿಶೇಷ. ಭಾಳ ವಿಶೇಷ ಅಂದರೆ ಆ ಶಾಸನದಲ್ಲಿ ನಾನು ಗೆದ್ದೆ ನಾನು ಸೋತೆ ಅಂತ ಏನು ಹೇಳಲಿಲ್ಲ ಅವನು.
ಹ್ಞೂ
ತನ್ನ ವಿಶೇಷವಾದಂಥ ಒಂದು ಬಿರುದು, ಕನ್ನಡದ ರಾಜರಿಗಿದ್ದಂಥ ಒಂದು ಬಿರುದನ್ನು ಅವನು ಶುರು ಮಾಡ್ತಾನಲ್ಲಿ.
ಹ್ಞೂ
ಅದೇನು ಅಂದರೆ ಪರನಾರಿ ಸಹೋದರ ಅಂತ, ಪರನಾರಿ ಪುತ್ರ.
ಹ್ಞೂ
ಇದು ಕರ್ನಾಟಕದ ಅರಸರಿಗಿದ್ದಂಥ ಬಿರುದು. ಬೇರೆ ಅರಸರಿಗೆ ಬೇರೆ ರಾಜರಿಗೆ ಇದ್ದಂಥ ಈ ಬಿರುದುಗಳು ಇತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಕನ್ನಡದ ರಾಜರಿಗೆ ಭಾಳಷ್ಟು ರಾಜರು ಇದನ್ನು ಬಳಸ್ಕೊಂಡಿದ್ದಾರೆ. ಪರನಾರಿ ಪುತ್ರ, ಪರನಾರಿ ಸಹೋದರ, ಪರದಾರ ಸಹೋದರ.
ಸೋದರ, ಪರದಾರ
ಪರದಾರ ಸಹೋದರ ಅಂದರೆ ಬೇರೆಯವರ ಪತ್ನಿಯ ಸಹೋದರ ಅಂತ.
ಸಹೋದರ. ಹಾಂ ಹಾಂ.
ಸೊ ಈ ಥರದ ಬಿರುದುಗಳನ್ನು ಬಳಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಕನ್ನಡ ರಾಜರು.
ಹ್ಞೂ ಯಾರು ಬರ್ಸಿರೋದು ಸರ್ ಇದು?
ಅಂದರೆ ಅದು ಎಲ್ಲ ರಾಜರೂ ತಮ್ಮ ಬಿರುದುಗಳಾಗಿ ತಗೊಂಡಿದ್ದಾರೆ, ಇದನ್ನು ತಮ್ಮ ವಿಶೇಷವಾಗಿ ತೆಗೆದುಕೊಂಡಿದ್ದಾರೆ.
ಹ್ಞೂ
ಅಂದರೆ ಇದು ಈ ಪದ ಯಾಕೆ ಬಳಸ್ತಾ ಇದ್ದೀನಿ ಅಂದರೆ, ಇವತ್ತಿನ ಒಂದು ಸೈನ್ಯಗಳಲ್ಲಿ ನಡೀಬಹುದಾದಂಥ ಈ ಇಸ್ಲಾಂ ಒಂದು ಆಕ್ರಮಣ ಆದಂಥ ಸನ್ನಿವೇಶದಲ್ಲಿ ನಡೀಬಹುದಾದಂಥ ಅತ್ಯಾಚಾರ ಅನಾಚಾರಗಳೇನಿದೆ ಅದರಿಂದ ಇವು ದೂರವಾಗಿದ್ದರು ಅಂತ.
ಹ್ಞೂ ಹ್ಞೂ
ಇವರು ಆ ಥರ ಬೇರೆ ರಾಜ್ಯಗಳ ಮೇಲೆ ಹೋದಂಥ ಸನ್ನಿವೇಶದಲ್ಲಿ ಇವರು ಆ ಥರ ಮಾಡ್ತಾ ಇರಲಿಲ್ಲ ಅಂತ. ಅವರನ್ನು ಸ್ತ್ರೀಯರನ್ನು ಭಾಳ ಗೌರವ ಕಾಣ್ತಾ ಇದ್ರು ಎಂಬತಕ್ಕಂಥ ಒಂದು ವಿಶೇಷಣವನ್ನು ಆಗಿ ಇದನ್ನು ಬಳಸ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇದು ಈ ರಾಷ್ಟ್ರಕೂಟರ ಕಾಲದಲ್ಲಿ ಆರಂಭವಾದಂಥ ಒಂದು ಪದ ಇದು, ಶಬ್ದ ಇದು ಅವ್ರ ಶಾಸನಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು.
ಹ್ಞೂ
ಸೊ ಹೀಗಾಗಿ ಪರನಾರಿ ಪುತ್ರ, ಅವನು ಮೂರನೇ ರಾಷ್ಟ್ರ ಕೃಷ್ಣ ಹೇಳ್ಕೊಳ್ತಾನೆ, ನಾನು ಪರನಾರಿ ಪುತ್ರ ಅಂತ ಹೇಳ್ಕೊಳ್ತೇನೆ ಅವನು. ಸೊ ಎಲ್ಲ ಹೆಂಗಸರು ಕೂಡ ನನಗೆ ತಾಯಿ ಸಮಾನವಾಗಿ ಕಾಣಿಸ್ತಾರೆ ಕಣ್ಣಲ್ಲಿ ಅಂತ ಹೇಳ್ಕೊಳ್ತೇನೆ ಅವನು. ಸೊ ಇದು ಆ ಪದ್ಯದಲ್ಲಿ ಇರೋದು ಇದೇ ಹೇಳಿರೋದು ಅವನು, ಇನ್ನೇನು ಹೇಳಿಲ್ಲ ಅವನು.
ಹ್ಞೂ ಹ್ಞೂ
ನಾನು ಗೆದ್ದೆ ನಾನು ಸೋತೆ ಅಂತ ಹೇಳಿಲ್ಲ ಅವನು. ಯುದ್ಧಕ್ಕೆ ಹೋದಂಥ ಸನ್ನಿವೇಶದಲ್ಲಿ, ಅಲ್ಲೆಲ್ಲ ಗೆದ್ದಂಥ ಸನ್ನಿವೇಶದಲ್ಲಿ ಕನ್ನಡದಲ್ಲಿ ಶಾಸನ ಹಾಕ್ಸಿದ್ದಾನೆ ಅವನು. ಇದು ಮಧ್ಯಪ್ರದೇಶದ ಕೊನೆಯ ಊರಲ್ಲಿ ಹಾಕ್ಸಕ್ಕ ಸನ್ನಿವೇಶದಲ್ಲಿ ಅವನು ಹೇಳ್ಕೊಂಡಿರ್ತಕ್ಕಂಥದ್ದು ನಾನು ಪರನಾರಿ ಪುತ್ರ ಅಂತ ಹೇಳ್ಕೊಳ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟೇ ಅವನು ಇನ್ನೇನು ಹೇಳ್ಕೊಳ್ಳಿಲ್ಲ ಅವನು. ಬೇರೆ ಇನ್ನೇನು ಬೇರೆ ನಾನು ಬಂದೆ ಇವ್ರನ್ನ ಗೆದ್ದೆ ಅವ್ರನ್ನ ಗೆದ್ದೆ ಏನು ಹೇಳಿಲ್ಲ ಅವನು.
ಆ ಶಾಸನದಲ್ಲಿ ದಾಖಲೆ ಇರೋದೇ ಅಷ್ಟು.
ಇಡೀ ಶಾಸನದಲ್ಲಿ ಹೇಳ್ಕೊಂಡಿರೋದೇ ಇದು.
ಗೆದ್ದಂಥವನು ಈ ಥರದ.
ಹೌದು, ಗೆದ್ದವನೊಂದು ಹೇಳ್ಕೊಳ್ಳಿಲ್ಲ.
ಹಾಂ
ಇಂಥ ಒಂದು ರಾಜನ ಕಾಲದಲ್ಲಿ ನಾನು ಯಾರು ಅಂದರೆ ಪರನಾರಿ ಪುತ್ರ ಅಂತ ಹೇಳ್ಕೊಂಡಿದ್ದಾನೆ ಅವನು.
ಹಾಂ ಹಾಂ
ಸೊ ಮೂರು ಪದ್ಯಗಳು ಹೇಳ್ಕೊಂಡಿರೋದು ನಾನು ಪರನಾರಿ ಪುತ್ರ, ನಾನು ಪರನಾರಿ ಪುತ್ರ ಅಂತ ಹೇಳ್ಕೊಂಡಿದ್ದಾನೆ. ಇದು ಭಾಳ ವಿಶೇಷವಾದದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ರಾಜ್ಯ ಹೋದಂಥ ರಾಜರ ಅಷ್ಟು ಅಮೋಘ ಅದ್ಭುತವಾದಂಥ ಸೈನ್ಯ, ಭಾಳ ದೊಡ್ಡ ಸೈನ್ಯ ಹೋದಂಥ ಸನ್ನಿವೇಶದಲ್ಲಿ ಸೊ ಯಾವತ್ತೂ ಕೂಡ ಯಾವ ಹೆಂಗಸಿಗೂ ಕೂಡ ಅವಮಾನ ಮಾಡದೆ ಬರ್ತಾ ಇದ್ದಂಥ ಒಂದು ಸೈನ್ಯ ಅಂದರೆ ನಮ್ಮ ಕರ್ನಾಟಕ ಸೈನ್ಯ, ಕನ್ನಡ ಸೈನ್ಯ.
ಕನ್ನಡದ ಸೈನ್ಯಗಳು.
ಅದು ಭಾಳ ಮುಖ್ಯ. ಮುಂದೆ ಬೇರೆ ಇನ್ನೇನಾದರೂ ಹೇಳ್ಕೊಳ್ಬೋದು, ಬಟ್ ಇದು ದಾಖಲೆ ಇರ್ತಕ್ಕಂಥದ್ದು ಇದು.
ಕರೆಕ್ಟ್ ಕರೆಕ್ಟ್.
ಇದು ಹೀಗಾಗಿ ಅವರು ಇವ್ರ ಕಾಲಕ್ಕೆ 250ರಿಂದ 300 ವರ್ಷ ರಾಜ್ಯಭಾರ ಮಾಡ್ತಾರೆ ಇವರು ಕರ್ನಾಟಕವನ್ನು.
ಹೌದು.
ಕರ್ನಾಟಕ ಅಂದರೆ ಮಹಾರಾಷ್ಟ್ರ, ಈಗಿನ ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ ದಾಟಿ ಉಜ್ಜಯಿನಿ ಮತ್ತು ಮಧ್ಯಪ್ರದೇಶದ ಭಾಗಗಳನ್ನೆಲ್ಲ ಆಳ್ತಾರೆ ಇವರು.
ಮಧ್ಯಪ್ರದೇಶ, ಉಜ್ಜಯಿನಿ. ಹ್ಞೂ ಹೌದು.
ಉಜ್ಜಯಿನಿನೂ ಕೂಡ ಆಳ್ತಾರೆ. ಸೊ ಇಂಥ ಸನ್ನಿವೇಶದಲ್ಲಿ ಇವರು ತಮ್ಮನ್ನು ಪರನಾರಿ ಪುತ್ರ ಅಂತ ಕರ್ಕೊಂಡಿದ್ದಲ್ಲದೆ ಶಾಸನಗಳು ಹಾಕ್ಸಿದ್ದಾರೆ, ಭಾಳ ಶಾಸನಗಳು ಹಾಕ್ಸಿದ್ದಾರೆ. ಸೊ ಇವರು ರಾಜ್ಯ ಉತ್ತರ ಭಾರತಕ್ಕೂ ಸೇರಿದ್ರಿಂದ ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ ಸಿಗ್ತಕ್ಕಂಥ ಶಾಸನಗಳು ನಾಗರಿ ಲಿಪಿಲಿ ಹಾಕ್ಸಿದ್ದಾರೆ ಅವರು.
ಹ್ಞೂ ಹ್ಞೂ
ಆ ಕಾಲಕ್ಕೆ ಬಳಕೆಯಲ್ಲಿದ್ದಂಥ ನಾಗರಿ ಲಿಪಿಯಲ್ಲಿ.
ಬಟ್ ಭಾಷೆ ಕನ್ನಡನೇ, ಸಂಸ್ಕೃತ.
ಭಾಷೆ ಇಲ್ಲ, ಸಂಸ್ಕೃತ ಬಳಸಿದ್ದಾರೆ ಅಲ್ಲೆಲ್ಲ. ಮತ್ತು ದಕ್ಷಿಣದಲ್ಲಿ ಬಳಸ್ತಕ್ಕಂಥ ಸನ್ನಿವೇಶದಲ್ಲಿ ಸಂಸ್ಕೃತವನ್ನು ಬಳಸಿದ್ದಾರೆ, ಕನ್ನಡವನ್ನು ಬಳಸಿದ್ದಾರೆ.
ಕನ್ನಡನು. ಹಾಂ, ಅಂದರೆ
ಸಾಮಾನ್ಯವಾಗಿ ಅದರಿಂದ ಅದು ಹೇಗೆ ಅಂದರೆ ಆರಂಭದ ಭಾಗ ಸಂಸ್ಕೃತದಲ್ಲಿರುತ್ತೆ, ಅವರ ವಂಶಾವಳಿ ಹೇಳ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಇವೆಲ್ಲ.
ಹ್ಞೂ ಹ್ಞೂ
ಈ ದಾನ ಕೊಡ್ತಕ್ಕಂಥ ಭಾಗ ಕನ್ನಡದಲ್ಲಿರುತ್ತೆ.
ಹ್ಞೂ
ಇದು ತಾಮ್ರಶಾಸನಗಳ ಒಂದು ಸ್ಥಿತಿ. ಇದು ಒಂದು
ತಾಮ್ರ ಶಾಸನ ಅಂದರೆ ಹೆಂಗಿರುತ್ತೆ ಸರ್ ಅದು?
ತಾಮ್ರಶಾಸನ ಅಂದರೆ ಈಗ ರಾಜ ಈ ಕಲ್ಲಲ್ಲಿ ಬರೆದಿರೋದನ್ನು ತಾಮ್ರದ ಫಲಕಗಳಲ್ಲಿ ಬರೆದಿರ್ತಾನೆ, ಹಲಗೆಗಳಲ್ಲಿ, ಹಲಗೆಗಳಾಗಿ ಮಾಡಿರ್ತಾರೆ, ಹಲಗೆಗಳಲ್ಲಿ ಬರೆದಿರ್ತಾನೆ ಅವನು.
ಬರೆದಿರ್ತಾರೆ. ಹ್ಞೂ ಒಳಗಡೆ ಅಲ್ಲಿಗೆ ಇರುತ್ತೆ, ಔಟ್ಸೈಡು.
ಇಲ್ಲ ಎರಡೆಲ್ಲ ಹಲಗೆ, 3-4 ಹಲಗೆಗಳನ್ನ ಜೋಡಿಸಿ ಒಂದು ಉಂಗುರ ಹಾಕಿರ್ತಾನೆ, ರಾಜಮುದ್ರೆ ಅದು.
ಹಾಂ ಹಾಂ
ಆ ಉಂಗುರ ಹಾಕಿರ್ತಕ್ಕಂಥದ್ದು ತಾಮ್ರಶಾಸನ ಅದು. ಅದು ಹಾಕಿ ಅವನ ಆ ರಾಜನ ಚಿಹ್ನೆಯನ್ನು ಅದಕ್ಕೆ ಉಂಗುರವಾಗಿ ಬಳಸಿರ್ತಾನೆ ಅದನ್ನು.
ಹ್ಞೂ
ಸೊ ಅವನು ಒಬ್ಬ ಬ್ರಾಹ್ಮಣನ ಕೊಡಬೇಕಾದ್ರೆ ದತ್ತಿಗಳನ್ನು ತಾಮ್ರಶಾಸನ ಕೊಡ್ತಾ ಇದ್ದಿದ್ದು.
ಹ್ಞೂ
ಅದು ಬ್ರಾಹ್ಮಣರಿಗೆ ಇಂಡಿವಿಜುವಲ್ ಕೊಡ್ತಾ ಇದ್ದಂಥ ಒಂದು ತಾಮ್ರಶಾಸನ. ಇದು ಈ ತಾಳೆಗರಿ ಥರ ಉದ್ದಕ್ಕಿರ್ಬೋದು, ಇಲ್ಲ ಅಗಲವಾಗಿರ್ಬೋದು, ಇಂಚಿನ ಥರ ಇರ್ಬೋದು, ಕವಲಿ ಥರ ಇರ್ಬೋದು, ಅಷ್ಟೇ.
ಒಟ್ಟು ಚಿಕ್ಕದಾಗಿ ಇಷ್ಟೇ ಒಂದು ಪ್ಲೇಟು
ಅಷ್ಟು ಚಿಕ್ಕದು ಅಷ್ಟೇ ಒಂದು ಪ್ಲೇಟ್. ಹೌದು ಹೌದು, ಅದು ಯಾಕೆಂದರೆ ಒಂದು ಅಥವಾ 3 ಪ್ಲೇಟ್ ಇರ್ಬೋದು, ಚಿಕ್ಕ ಚಿಕ್ಕವು 3 ಪ್ಲೇಟ್ ಇರ್ಬೋದು, 4 ಪ್ಲೇಟ್ ಇರ್ಬೋದು.
ಚಿಕ್ಕ ಚಿಕ್ಕದು
ತಮಿಳ್ನಾಡಿನಲ್ಲಿ ಅದು 120 kg ಆಗುತ್ತೆ ಒಂದು ಶಾಸನದ ತೂಕ. ಅಷ್ಟೊಂದು ದೊಡ್ಡ ಒಂದು 20-30 ಸೇರಿಸಿದ್ದಾರೆ ಅಲ್ಲಿ, ಆ ಥರನೂ ಇರ್ಬೋದು.
ಹಾಂ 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 ಹಾಂ
ನಿಮಗೆ ಏನು ಸೇರಿಸ್ತಾರೆ, ಏನು ಕೊಡ್ತಾರೆ, ವಿಷಯ ಏನಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ
ಒಂದು ಎರಡು ಅಲ್ಲಿಗೆನೂ ಇರ್ಬೋದು ಅದು, ಬಟ್ 3 ಅಲ್ಲಿಗೆ ಸಾಮಾನ್ಯವಾಗಿರುತ್ತೆ, 3 ಅಲ್ಲಿಗೆ ಮೇಲೇ ಇರೋದು.
ಹ್ಞೂ ಹ್ಞೂ
ಯಾಕೆಂದರೆ ಒಳಗಡೆ ಅಲ್ಲಿಗೆ ಒಳಗಡೆ ಬರೆದಿರ್ತಾನೆ, ಮಧ್ಯದ ಅಲ್ಲಿಗೆಯಲ್ಲಿ ಎರಡೂ ಕಡೆ ಬರೀತಾನೆ, ಕೊನೆಯ ಅಲ್ಲಿಗೆಯಲ್ಲಿ ಒಳಗಡೆ ಬರೀತಾನೆ.
ಹ್ಞೂ
ಯಾಕೆಂದರೆ ಅದು ಮಣ್ಣು ಬಿದ್ದಾಗ ಮೇಲ್ಗಡೆ ಭಾಗ ಸೌದ್ರು ಏನೂ ಆಗಬಾರ್ದು, ಅದಕ್ಕೆ ಒಳಗಡೆ ಭಾಗ ಮುಚ್ಕೊಂಡಿರೋದ್ರಲ್ಲಿ ಕ್ಲೀನಾಗಿರ್ಬೇಕು ಅಕ್ಷರ ಅನ್ನೋ ಉದ್ದೇಶಕ್ಕೆ ಅವನು ಆ ಕಾಲಕ್ಕೆ ತಲೆ ಓಡಿಸಿ ಒಳಭಾಗ ಬರೆದಿರ್ತಾನೆ, ಮತ್ತು ಮಧ್ಯದ ಭಾಗ ಪೂರ್ತಿ ಎರಡೂ ಕಡೆ ಬರೆದಿರ್ತಾನೆ, ಮತ್ತು ಹೊರಗಡೆ ಕೊನೆಯ ಹಲಿಗೆಯಲ್ಲಿ ಒಳಭಾಗ ಬರೆದಿರ್ತಾನೆ, ಹೊರಗಡೆ ಬರ್ದಿರೋದಿಲ್ಲ ಅದು.
ಹ್ಞೂ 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 ಓಹೋ ಹೋ, ಸೇಮ್ ವಿಷಯ, ಬೇರೆ ಬೇರೆ ವಿಷಯ.
ಅಲ್ಲ, ವಿಷಯ ಬೇರೆ ಬೇರೆ.
ಹ್ಞೂ
ಒಬ್ಬ ರಾಜ ಬಂದಾಗ ಇನ್ನೊಂದು ರಾಜ, ಇದು ನಾನು ಹೇಳಿದ್ದು ಇವು ವೈಯಕ್ತಿಕವಾದಂಥ ದಾಖಲೆಗಳು. ಯಾವುದು ಈ ತಾಮ್ರಶಾಸನಗಳು, ಇವು ಊರಿಗೆ ಸಂಬಂಧಪಟ್ಟಿದ್ದಲ್ಲ ಅಥವಾ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ.
ತಾಮ್ರಶಾಸನ. ಹೌದು, ಪರ್ಸ್ನಲ್.
ಒಬ್ಬ ರಾಜ ಒಬ್ಬ ಬ್ರಾಹ್ಮಣನಿಗೆ ಅಥವಾ ಇದು ವೇದಗಳಲ್ಲಿ ಪಾರಂಗತನಾಗಿರ್ತಕ್ಕಂಥ ಬ್ರಾಹ್ಮಣನಿಗೆ ಕೊಡ್ತಕ್ಕಂಥ ಒಂದು ದಾನ ಏನಿದೆ, ಆ ದಾನವೇ ಅದು ತಾಮ್ರಶಾಸನದಲ್ಲಿ ಬರ್ಕೊಡ್ತಾ ಇತ್ತು ಅವನು. ಅದು ಇಂಡಿವಿಜುವಲ್, ಅದು ಇಂಡಿವಿಜುವಲ್ ಅದು.
ಹ್ಞೂ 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 ಇಂಥವನಾದ ನಾನು ಇಂಥವರಿಗೆ ಇಂಥದ್ದನ್ನು ಕೊಟ್ಟಿದ್ದೀನಿ ಅಂತ ಒಂದು ಮುದ್ರೆ ಹಾಕಿ ಕೊಡುವಂಥದ್ದು.
ಹೌದು ಹೌದು ಹೌದು, ಅದು ಹೌದು. ಅದು ಸಾಮಾನ್ಯವಾಗಿ ಒಬ್ಬ ಗೊತ್ತಿರ್ತಕ್ಕಂಥ ಒಬ್ಬ ಜ್ಞಾನಿ ಕೊಡೋದ್ರಿಂದ ಅದು ಸಂಸ್ಕೃತದಲ್ಲಿ ಇರ್ತಾಯಿತ್ತು ಭಾಷೆ, ಅವನ ಭಾಗ ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಆ ದಾನ ಕೊಡೋ ಭಾಗ ಎಲ್ರಿಗೂ ಗೊತ್ತಾಗಲಿ ಅಂದ್ಬಿಟ್ಟು ಕನ್ನಡದಲ್ಲಿ ಬರ್ಸ್ತಾ ಇದ್ದ ಆತ, ಯಾರು ತಗೊಳ್ಳೋನು ಅಥವಾ ಕೊಡೋನು ಅದನ್ನು ಕನ್ನಡದಲ್ಲಿ ಬರೆಸ್ತಾಯಿದ್ರು.
ಹ್ಞೂ ಕೊಡೋನು ಹ್ಞೂ
ಇದು ಒಂದು ಪ್ಯಾಟ್ರನ್ ಇದು. ಸೊ ಈಗ ಈ ಥರದ ಒಂದು ಶಾಸನಗಳನ್ನು ನಾವು ಅವ್ರ ಕಾಲದಲ್ಲಿ ಕಾಣ್ತೀವಿ. ಬಟ್ ಶಿಲಾಶಾಸನಗಳು ಹೆಚ್ಚಿಗೆ ನೋಡತಕ್ಕಂಥ ನಾವು ಕನ್ನಡದಲ್ಲೇ ನೋಡ್ತೀವಿ ಶಿಲಾಶಾಸನಗಳನ್ನು.
ಹ್ಞೂ
ಒಂದು. ಎರಡನೇದು ರಾಷ್ಟ್ರಕೂಟರ ಒಂದು ಇದು ಚಿಹ್ನೆ ಗರುಡ, ಅವರು ಗರುಡಧ್ವಜರು, ಗರುಡಧ್ವಜ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಅವರ ಅನೇಕ ಶಿಲಾಶಾಸನಗಳಲ್ಲಿ ನೇಗಿಲನ್ನು ಬಳಸ್ತಾರೆ, ನೇಗಿಲು ಚಿಹ್ನೆಯನ್ನು ಬಳಸ್ತಾರೆ ಅವರು.
ಹ್ಞೂ
ಮೊಟ್ಟ ಮೊದಲ ಬಾರಿಗೆ ಬೇರೆ ಇನ್ಯಾವ ಶಾಸನಗಳಲ್ಲೂ ಬರೋದಿಲ್ಲ ನಮ್ಮ ಇದರಲ್ಲಿ ದೇಶದಲ್ಲಿ, ಇವರ ಶಾಸನಗಳಲ್ಲಿ ಮಾತ್ರ ನೇಗಿಲು ಚಿಹ್ನೆಯನ್ನು ಬಳಸ್ತಾರೆ.
ದೇಶದಲ್ಲಿ ಇದೆ ಮೊದಲು.
ಇವರ ಒಂದು ಶಾಸನಗಳ ವಿಶೇಷತೆ ಅದು. ನೀವು ಆ ನೇಗಿಲು ನೋಡಿದ ತಕ್ಷಣ ಹೇಳ್ಬೋದು, ರಾಷ್ಟ್ರಕೂಟರ ಕಾಲ ಅಂತ ಕಣ್ಣು ಮುಚ್ಕೊಂಡು ಹೇಳ್ಬಿಡ್ಬೋದು, ಗೊತ್ತಿದ್ರೆ ನಿಮಗೆ.
ಹ್ಞೂ.
ಆ ನೇಗಿಲು ಚಿಹ್ನೆ ಕಾಣಿಸ್ಬಿಟ್ರೆ ಅದು ಕೃಷಿಗೆ ಪೋಷಣೆ ಮಾಡಿದವರು ಇವರು ಅಂತ.
ಅಂದರೆ ಕೃಷಿನ ಜಾಸ್ತಿ ಪೋಷಿಸ್ತಿದ್ರು. ಹ್ಞೂ
ಆದರೆ ಅನೇಕ ಊರು ಹೊಸ ಹೊಸದಾಗಿ ಸೆಟ್ಲ್ಮೆಂಟ್ಸ್ ಆರಂಭಿಸಿದ್ರು, ಊರುಗಳನ್ನು ಆರಂಭಿಸಿದ್ದು, ಮತ್ತು ಆರಂಭಿಸಿ ಆ ಊರಿನ ಸುತ್ತಮುತ್ತ ಇರ್ತಕ್ಕಂಥ ಕಾಡನ್ನು ಗಿಡಗಳನ್ನು ಕಡಿದು ಕೃಷಿಯನ್ನು ಆರಂಭಿಸಿದ್ದು ಇವರು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಇವರು ಚಿಹ್ನೆಯಾಗಿ ನೇಗಿಲನ್ನು ಬಳಸ್ತಾರೆ ಇವರು ರಾಷ್ಟ್ರಕೂಟರು.
ಹ್ಞೂ
ಬೇರೆ ಇನ್ನೆಲ್ಲೂ ನಮಗೆ ಕಾಣಿಸ್ಕೊಳ್ಳೋದಿಲ್ಲ ಈ ಥರದ ಒಂದು ಚಿಹ್ನೆಗಳು, ಇವರಲ್ಲಿ ಮಾತ್ರ ಆ ಒಂದು ಇದು ಕಾಣಿಸ್ಕೊಳ್ತೀವಿ. ಮತ್ತು ಎಲ್ಲ ಕಡೆಯೂ ವ್ಯವಸಾಯ ಸೂಚಕವಾಗಿ ಮೇಟಿಕಲ್ಲನ್ನು ಹಾಕಿಸ್ತಾರೆ.
ಹ್ಞೂ ಹ್ಞೂ. ಅಂದರೆ
ಮೇಟಿಕಲ್ಲು ಅಂದರೆ ವ್ಯವಸಾಯ ಸೂಚಕವಾಗಿ ಒಂದು ಗ್ರಾಮವನ್ನು ಕಟ್ತಕ್ಕಂಥದ್ದು, ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಒಂದು ಗ್ರಾಮವನ್ನು ಕಟ್ತಕ್ಕಂಥದ್ದು.
ಹಾಂ, ಓಕೆ. ಹಾಂ ಹಾಂ. ಇಲ್ಲಿ ವ್ಯವಸಾಯದ ಭೂಮಿ, ಇಲ್ಲೊಂದಷ್ಟು ಜನ ಇರಿ ವ್ಯವಸಾಯ ಮಾಡಿ ಅಂತ.
ಹಾಂ, ಹೌದೌದು, ಆ ಥರ ಕಟ್ತಕ್ಕಂಥದ್ದು. ವ್ಯವಸಾಯಕ್ಕೆ ಯೋಗ್ಯವಾದಂಥ ಭೂಮಿಯನ್ನು ಸೃಷ್ಟಿ ಮಾಡಿ ಅಲ್ಲೊಂದು ಮೇಟಿಕಲ್ಲನ್ನು ಹಾಕಿಸ್ತಕ್ಕಂಥ, ಇದು ವ್ಯವಸಾಯಕ್ಕೆ ಯೋಗ್ಯವಾಗಿರ್ತಕ್ಕಂಥ ಒಂದು ಊರು ಅಂತ. ಸೊ ಮೇಟಿಕಲ್ಲುಗಳು ಇವತ್ತಿಗೂ ಇವೆ ಅವು.
ಹ್ಞೂ ಹ್ಞೂ
ಸೊ ಇವು ವಿಶಿಷ್ಟವಾದವು. ಇವು ಇನ್ನು ಇಡೀ ಇಂಡಿಯಾದಲ್ಲಿ ಎಲ್ಲೂ ಕೂಡ ಈ ಥರದ ಒಂದು ವಿಶಿಷ್ಟವಾದಂಥ ಕಲ್ಲುಗಳಿಲ್ಲ ಇಲ್ಲಿ.
ಹ್ಞೂ.
ಈ ಮೇಟಿಕಲ್ಲುಗಳಂಥವು ಇಲ್ಲಿ ಮಾತ್ರ ನಾವು ಅದು ನೋಡ್ತೀವಿ. ಕಾಶ್ಮೀರ ಅನ್ನೋದನ್ನು ಇವತ್ತು ನಾವು ನೋಡ್ತಕ್ಕಂಥ ರೀತಿಗೂ 1000 ವರ್ಷಗಳಿಂದ ನೋಡ್ತಕ್ಕ ರೀತಿಗೂ ಏನು ವ್ಯತ್ಯಾಸ ಇಲ್ಲ. ರಾಜರ ಬದಲಾವಣೆ ಇದೆ, ಧರ್ಮ ಬದಲಾವಣೆ ಆಗಿದೆ ಅನ್ನೋದು ಬಿಟ್ಟರೆ ಆ ಹೊಡೆದಾಟ ರಕ್ತಪಾತ ಆವತ್ತು ಇದ್ದಿದ್ದೆ ಅಲ್ಲಿ.
ಹೌದು. ಹ್ಞೂ
ಅದನ್ನ ಕಾಶ್ಮೀರದ ಜನ ಇವತ್ತು ಈ ಥರ ಇದ್ದಾರೆ ಅನ್ನೋದಾದರೆ ಅದಕ್ಕೆ ಕಾರಣ ಅವರಲ್ಲ, ಇವತ್ತಿನವರಲ್ಲ, ಅವತ್ತಿಂದು ಅವರೇ ಕನ್ವರ್ಟ್ ಆಗಿರೋದು ಅಂತ ಇಟ್ಕೊಳ್ರಿ.
<laughs>
ಇವತ್ತು ಹೇಗೆ ಬೆಂಗಳೂರು ಜನ ಬರ್ತಾ ಇದ್ದಾರೆ, ಹಾಗೆ ಒಂದು ಕಾಲಕ್ಕೆ ಕರ್ನಾಟಕದ ಕಡೆಗೆ ಜನ ಬರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಕಾಶ್ಮೀರದಿಂದ ಭಾಳ ಜನ ಪಂಡಿತರು ಇಲ್ಲಿ ಬರ್ತಾರೆ. ಉತ್ತರ ಭಾರತದಿಂದ ಭಾಳಷ್ಟು ಜನ ಬ್ರಾಹ್ಮಣರು ಭಾಳಷ್ಟು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲೆಲ್ಲ ಇಲ್ಲಿ ನೆಲೆ ನಿಂತು ಇಲ್ಲಿನ ಭಾಷೆ ಕಲಿತು ಇಲ್ಲಿ ಸೃಷ್ಟಿ ಮಾಡ್ತಾರೆ. ದುರ್ಗಸಿಂಹ ಅವನು ಸವಾಸಿ ಬ್ರಾಹ್ಮಣ.
ಹ್ಞೂ
ಸವಾಸಿ ಬ್ರಾಹ್ಮಣ ಅಂದರೆ ಅವನು ಕಾಶ್ಮೀರಿ ಬ್ರಾಹ್ಮಣರವರು, ಪಂಚತಂತ್ರ ಬರೆದವನು.
ಹ್ಞೂ ಹ್ಞೂ. ಪಂಚತಂತ್ರ ಬರೆದು.
ಇಲ್ಲಿ ಜಾಸ್ತಿ ಇನ್ವೆಸ್ಟ್ ಆಗ್ತಾಯಿತ್ತು.
ಹ್ಞೂ ಹ್ಞೂ.
ನೀವು ಊರೂರು ನೋಡ್ರಿ, ಇವತ್ತಿಗೂ ಊರೂರುಗಳಿಗೆ ಯಾವುದೇ ಊರಿಗೂ ಒಂದು ಪಾಳ ದೇವಸ್ಥಾನ ನೋಡ್ತೀರಿ. ಆ ಪಾಳ ದೇವಸ್ಥಾನ ಯಾವ ಕಾಲದ್ದು ಅಂದರೆ ಇದೇ ಕಾಲದ್ದೇ, ಇಲ್ಲ ರಾಷ್ಟ್ರಕೂಟರ ಕಾಲದ್ದು, ಇಲ್ಲ ಕಲ್ಯಾಣ ಚಾಲುಕ್ಯರ ಕಾಲದ್ದು.
ಹೌದು. ಹ್ಞೂ. Correct correct.
ಚೋಳರಿಗೆ ಇವರು ಭಾಳ ಭೀಕರವಾದಂಥ ಯುದ್ಧ ಆಗುತ್ತೆ.
ಹ್ಞೂ.
ಆ ಯುದ್ಧದಲ್ಲಿ ವಿಕ್ರಮಾದಿತ್ಯನ ಕಾಲದಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಹಲವರು ಗೆಲುವನ್ನು ಸಾಧಿಸೋಕ್ಕಾಗಿರಲಿಲ್ಲ.
ಹೌದೌದು, ಸೋತಿದ್ದು.
ವಿಕ್ರಮಾದಿತ್ಯನ ಸೋಲಿಸಿ, ಅವರ ಚೋಳರನ್ನು ಸೋಲಿಸಿ ಚೋಳ ರಾಜ್ಕುಮಾರಿಯನ್ನು ಅವ್ನು ಮದುವೆ ಆಗ್ತಾನೆ. ಅಲ್ಲಿಂದ ಆಚೆಗೆ ಚೋಳರು ಈ ಕಡೆ ಬರೋದಿಲ್ಲ, ಅವರು ಅಲ್ಲಿಗೆ ತಮಿಳ್ನಾಡಿಗಷ್ಟೇ ಸೀಮಿತವಾಗಿಬಿಡ್ತಾರೆ.
ಹ್ಞೂ ಹ್ಞೂ.